ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕೈ ಬಿಡನು ಎಂಬ ದೈನಂದಿನ ಸಂದೇಶಕ್ಕೆ ನಿಮ್ಮನ್ನು ಆಹ್ವಾನಿಸ್ತೇನೆ. ಇವತ್ತು ನಾನು ಮಾತನಾಡುವಂಥ ವಿಷಯ ನಂಬಿಕೆ. ಅದಕ್ಕಾಗಿ ಆರಿಸಿಕೊಂಡಂಥ ವೇದ ಭಾಗ ಇಬ್ರಿಯ ಬರೆದ ಪುಸ್ತಕ 11ನೇ ಅಧ್ಯಾಯ 6ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ಹೀಗೆ ಹೇಳ್ತದೆ ಪ್ರಿಯರೇ, ಆದರೆ ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ ಎಂಬುದಾಗಿ. ಇವತ್ತು ನಂಬಿಕೆ ಅನ್ನೋದು ಬಹಳ ಮುಖ್ಯವಾದದ್ದು. ಎಲ್ಲ ವಿಷಯಗಳಲ್ಲಿ ನಮಗೆ ನಂಬಿಕೆ ಮುಖ್ಯವಾದದ್ದು. ನಾವು ದೇವ್ರ ಹತ್ರ ಬರಬೇಕಾದ್ರೆ ದೇವ್ರ ವಾಕ್ಯ ಏನ್ ಹೇಳ್ತಾನೆ, ನಂಬಿಕೆ ನಮ್ಗೆ ಇರಬೇಕು ಎಂಬುದಾಗಿ ಬರೆಯಲ್ಪಟ್ಟಿದೆ. ನಂಬಿಕೆ ಇದ್ರೆ ವಾಕ್ಯದಲ್ಲೇ ಬರೆಯಲ್ಪಟ್ಟಿದೆ, ನಾವು ದೇವ್ರನ್ನ ಮೆಚ್ಚಿಸ್ತೀವಿ ಅಂದ್ರೆ ದೇವ್ರು ಕೂಡ ನಮ್ಮ ಬಗ್ಗೆ ಇಷ್ಟಪಡ್ತಾರೆ. ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ದೇವ್ರು ನಮ್ಮನ್ನ ಇಷ್ಟಪಡಲ್ಲ. ನಾವು ಯೇಸು ಸ್ವಾಮಿನ ನಂಬಿದ್ದೀವಿ ಅನ್ನೋದಾದ್ರೆ ನಮಗೆ ನಂಬಿಕೆ ಇರಬೇಕು. ನಂಬಿಕೆ ಇರೋರ್ನ ನೋಡಿದ್ರೆ ದೇವ್ರು ಇಷ್ಟಪಡ್ತಾರೆ. ಬೈಬಲಲ್ಲಿ ಬರೆಯಲ್ಪಟ್ಟಿದೆ, ನಂಬಿಕೆಲ್ಲ ದೇವ್ರನ್ನ ಮೆಚ್ಚಿಸೋದು ಅಸಾಧ್ಯ ಅಂದ್ರೆ ಅಸಾಧ್ಯ ಎಂಬುದಾಗಿ. ನಂಬಿಕೆ ಇದ ದೇವ್ರು ಇಷ್ಟಪಡ್ತಾರೆ ನಿನ್ನ. ಪ್ರಿಯ, ನಂಬಿಕೆ ಅಂದ್ರೆ ಏನು? ಅದು ಎಲ್ಲೋ ನಮ್ಗೆ ಯಾವ್ದಾದ್ರು ಒಂದು ಮಾಲಲ್ಲಿ ಸಿಗ್ತದಂತ ನೆನ್ಸ್ಕೊಂಡಿದ್ವಾ, ಅಥವಾ ಯಾವ್ದಾದ್ರು ಒಂದು ಬಜಾರಲ್ಲಿ ಏನಾದ್ರೂ ಸಿಗ್ತದೆ ಅಂತ ನೆನ್ಸ್ಕೊಂಡಿದ್ವಾ, ಅಥವಾ ಈ ನಂಬಿಕೆ ಅನ್ನೋದು ಯಾವುದೋ ಒಂದು ದೊಡ್ಡ ಶಾಪಲ್ಲಿ ಸಿಗ್ತದೆ ಅಂತ ನೆನ್ಸ್ಕೊಂಡಿದ್ವಾ? ಇಲ್ಲ. ಆ ರೀತಿ ಸಿಗೋ ಹಂಗಿದ್ದಿದ್ರೆ ನಂಬಿಕೆನ ಐಶ್ವರ್ಯವಂತರು ಯಾವಾಗ್ಲೂ ಅದನ್ನ ತೆಗೆದುಕೊಂಡು ಏನ್ ಮಾಡ್ತಾ ಇದ್ರು ಅಂದ್ರೆ ತಮಗೆ ಇಟ್ಕೊಂಡ್ಬಿಡ್ತಾ ಇದ್ರು. ಆದ್ರೆ ನಂಬಿಕೆ ಅನ್ನೋದು ಏನಂತ ಹೇಳಿದ್ರೆ, ಅದೇ ಇಬ್ರಿಯ ಬರೆದ ಪುಸ್ತಕದಲ್ಲಿ 11ನೇ ಅಧ್ಯಾಯ 1ನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ನಂಬಿಕೆಯೋ ನಾವು ನಿರೀಕ್ಷಿಸುವಗಳ ವಿಷಯವಾಗಿ ಭರವಸದಿಂದಿರುವುದು, ಕಣ್ಣಿಗೆ ಕಾಣದವುಗಳ ನಿಜವೆಂದು ತಿಳ್ಕೊಳ್ಳುವುದು ಆಗಿದೆ. ನಾವು ನಿರೀಕ್ಷಿಸುವ ನಂಬಿಕೆಯೋ ನಾವು ನಿರೀಕ್ಷಿಸುವಂತವುಗಳ ಆಗಿದೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಏನ್ ನಿರೀಕ್ಷಿಸ್ತೀವಿ? ಉದಾಹರಣೆ, ಈ ಲೋಕದಲ್ಲಿ ಗಾಳಿ ಇದೆ ಎಂಬುದಾಗಿ ಹೇಳ್ತಾರೆ. ಗಾಳಿನ ಒಂದು ಬಾಟ್ಲಲ್ಲಿ ಇಟ್ರು ಗಾಳಿ ಕಾಣ್ತದಾ? ಇಲ್ಲ. ಯಾಕಂದ್ರೆ ನಾವ್ ಹೇಳ್ತೀವಿ ಆ ಗಾಳಿ ಇದೆ ಅಂತ, ಅದೊಂದು ನಂಬಿಕೆ ನಮ್ಗೆ ಇದೆ ಎಂಬುದಾಗಿ. ಆ ಗಾಳಿ ನಾವು ನೋಡಲ್ಲ, ಅದು ನಂಬ್ತೀವಿ ಗಾಳಿ ಇದೆ ಎಂಬುದಾಗಿ. ಒಬ್ಬ ಮನುಷ್ಯ ಈ ಲೋಕದಲ್ಲಿ ಇದ್ದಾರೆ ಎಂಬುದಾಗಿ ಹೇಳ್ಬೇಕಾದ್ರೆ ಅವನಲ್ಲಿ ದೇಹದಲ್ಲಿ ಉಸಿರಾಡ್ತಾ ಇರ್ಬೇಕಾದ್ರೆ ಪ್ರಾಣ ಇರ್ತದೆ. ಆದ್ರೆ ಪ್ರಾಣ ನಮ್ಗೆ ಇರೋದು ಕಾಣಲ್ಲ. ಆ ಮನುಷ್ಯ ಪ್ರಾಣದಿಂದ ಇದ್ದಾನೆ ಎಂಬುದಾಗಿ, ಜೀವಿಸ್ತಾ ಇದ್ದಾನೆ ಎಂಬುದಾಗಿ ಹೇಳ್ತೀವಿ. ಇವೆಲ್ಲ ನಮ್ಗೆ ಕಾಣಲ್ಲ. ಆದ್ರೆ ಒಂದು ನಂಬಿಕೆ ನಮ್ಗಿದೆ, ನಾವು ಬದುಕಿದ್ದೀವಿ ಎಂಬುದಾಗಿ. ಸತ್ತೋದ ಮೇಲೆ ಅದು ನೋಡಿದಾಗ ಅವ್ರು ಸತ್ತೋದ್ರು ಎಂಬುದಾಗಿ ಹೇಳ್ತೀವಿ. ಪ್ರಿಯ ಸಹೋದರ ಸಹೋದರಿ, ಅದೇ ರೀತಿ ನಾವು ಈ ಒಂದು ಸಮಯದಲ್ಲಿ ನಿರೀಕ್ಷಿಸುವ ನಿರೀಕ್ಷೆ ಅನ್ನೋದಿದೆ. ನಂಬಿಕೆಗೆ ಆಧಾರ ಏನಂದ್ರೆ ನಿರೀಕ್ಷೆ. ಇಲ್ಲದವುಗಳನ್ನ ಇರುವ ಹಾಗೆ ಕರೆಯುವಂತ ದೇವರು. ನಾವು ನಂಬಬೇಕು ಅವುಗಳನ್ನ.
ಭರವಸೆದಿಂದ ಇರೋದು, ನಂಬಿಕೆಗೆ ಆಧಾರ, ಕಣ್ಣಿಗೆ ಕಾಣದವುಗಳನ್ನ ನಿಜವೆಂದು ತಿಳ್ಕೊಳ್ಳೋದು. ಅದೇನೆ ನಮಗೆ ಗೊತ್ತಿಲ್ಲ, ಏನು ಪ್ರಾಣ ಇರೋದು ನಮ್ಗೆ ಗೊತ್ತಿಲ್ಲ, ಅದನ್ನ ಯಾವತ್ತೂ ನಾವು ನೋಡಿಲ್ಲ, ಆದ್ರೆ ನಾವು ನಂಬುತ್ತೀವಿ ಇವರಲ್ಲಿ ಪ್ರಾಣ ಇದೆ ಎಂಬುದಾಗಿ. ಯಾಕಂದ್ರೆ ನಾವು ನಡೆದಾಡ್ತಾ ಇರ್ತೀವಿ. ಗಾಳಿ ಇರೋದು ನಮ್ಗೆ ಗೊತ್ತಿಲ್ಲ, ಗಾಳಿ ನಾವು ನೋಡಿಲ್ಲ, ಆದ್ರೆ ಗಾಳಿ ಇದೆ ಎಂಬುದಾಗಿ ನಾವು ನಂಬುತ್ತೀವಿ. ಅದೇ ದೇವ್ರ ವಾಕ್ಯ ಹೇಳ್ತದೆ, ನಾವು ನಂಬಿಕೆ ಕರ್ತನಲ್ಲಿ ನಾವು ಇಡ್ಬೇಕು ಎಂಬುದಾಗಿ. ಪ್ರಿಯರೇ, ಅನೇಕ ಜನ ನಾವು ನೋಡ್ಬೇಕಾದ್ರೆ ನಂಬಿಕೆ ಅನ್ನೋದು ಯಾವ್ದಾದ್ರ ಮೇಲೇನೋ ಇಡ್ತಾರೆ. ಕೆಲವ್ರು ನಂಬಿಕೆ ಇಡೋದು ನೋಡ್ರಿ ಹಣದ ಮೇಲೆ ಇಡ್ತಾರೆ, ಕೆಲವ್ರು ನಂಬಿಕೆ ಇಡೋದು ನೋಡ್ರಿ ಅವರು ತಮ್ಮ ಮಕ್ಕಳ ಮೇಲೆ ಇಡ್ತಾರೆ, ಕೆಲವ್ರು ನಂಬಿಕೆ ಇಡೋದು ನೋಡಿ ತಮ್ಮ ಧನರಾಶಿಗಳ ಮೇಲೆ ನಂಬಿಕೆ ಇಡ್ತಾರೆ, ಕೆಲವರು ನಂಬಿಕೆ ತನ್ನ ಮಕ್ಕಳು ಎಲ್ಲೋ ಹೊರದೇಶದಲ್ಲಿ ಓದ್ತಾ ಇದ್ದಾರೆ, ನನ್ನ ಮಗಳು ನನ್ನ ಮಗನು ನನ್ನ ಮುಂದೆ ಚೆನ್ನಾಗಿ ನೋಡ್ಕೊಂತಾರೆ ಎಂಬುದಾಗಿ ಅವರು ಆಸೆ ಪಟ್ಟು ಅವ್ರ ನಂಬಿಕೆ ಎಲ್ಲ ಅವ್ರ ಮೇಲೆ ಇಟ್ಬಿಟ್ಟಿರ್ತಾರೆ. ಆದ್ರೆ ಇಲ್ಲ ಪ್ರಿಯ ಸಹೋದರ ಸಹೋದರಿ, ನಿನ್ನ ನಂಬಿಕೆ ಯಾರ ಮೇಲೆ ಇರ್ಬೇಕಂತ ಹೇಳಿದ್ರೆ ದೇವ್ರ ಮೇಲೆ ಇರ್ಬೇಕು. ಹಲ್ಲೆಲೂಯಾ. ನೀನ್ ಯಾವಾಗ ದೇವ್ರ ಮೇಲೆ ನೀನ್ ನಂಬಿಕೆ ಇಟ್ಟಿರ್ತೀಯೋ ದೇವ್ರು ನಿನ್ನ ನೋಡಿ ಸಂತೋಷ ಪಡ್ತಾರೆ, ದೇವ್ರು ನಿನ್ನ ನೋಡಿ ಬಹಳ ಮೆಚ್ಚುತ್ತಾರೆ. ಎಲ್ಲ ಇದ್ರೂನು ದೇವ್ರ ಮೇಲೆ ಭರವಸೆ ಇಟ್ಟಿದ್ದೀನಿ. ಒಂದ್ ವೇಳೆ ನನ್ಗೆ ಯಾವುದೋ ಒಂದು ಮನೆ ಇದೆ, ಅಪಾರ್ಟ್ಮೆಂಟ್ ಇದೆ, ಅಥವಾ ಮನೆ ಇದೆ, ಬಾಡಿಗೆ ಮನೆ, ದುಡ್ಡು ಬರ್ತದೆ, ಅದ್ರ ಮೇಲೆ ಭರವಸೆ ಇಟ್ಟಿದ್ರೆ ಖಂಡಿತವಾಗಿ ಅದು ನಿನಗೆ ಆಧಾರವಾಗಿರಲ್ಲ. ನಂಬಿಕೆ ನೀನ್ ಕಳ್ಕೊಂತೀಯ. ನಿನ್ನ ನಂಬಿಕೆ ಎಲ್ಲ ದೇವ್ರ ಮೇಲೆ ಮಾತ್ರನೇ ಇರಬೇಕು. ಯಾಕಂದ್ರೆ ದೇವ್ರ ವಾಕ್ಯ ಹೇಳ್ತಾರೆ, ಮನುಷ್ಯರಲ್ಲಿ ಭರವಸೆ ಇಡುವುದಕ್ಕಿಂತ ದೇವರನ್ನು ನಂಬುವುದೇ ಒಳ್ಳೆಯದು ಎಂಬುದಾಗಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ನೀನು ರೋಮ 10:17 ಬರೆಯಲ್ಪಟ್ಟಿದೆ, ಯಾವುದರಲ್ಲಿ ನೀನು ನಂಬಿಕೆ ಇಡ್ತಾ ಇದೆಯಾ ಇವತ್ತು? ನಿನ್ನ ನಂಬಿಕೆ ಅನ್ನೋದು ಕ್ರಿಸ್ತನ ಮೇಲೆ ಇರ್ಲಿ. ಕ್ರಿಸ್ತನನ್ನು ನೀನ್ ನೋಡು, ಅವ್ರ ಮೇಲೆ ನೀನು ಭರವಸೆ ಇಡು, ಮನುಷ್ಯನ ಮೇಲೆ ಇಡಬೇಡ. ಬ್ಯಾಂಕ್ ಬ್ಯಾಲೆನ್ಸ್ಗಳ ಮೇಲೆ ನೀನ್ ನಂಬಿಕೆ ಇಡಬೇಡ. ನಿನ್ನ ನಂಬಿಕೆ ಎಲ್ಲ ಯೇಸು ಸ್ವಾಮಿ ಮೇಲೆ ಇರ್ಬೇಕು, ನಿನ್ನ ನಂಬಿಕೆ ಎಲ್ಲ ದೇವ್ರ ಮೇಲೆ ಇರ್ಬೇಕು. ವಾಕ್ಯ ಹೇಳ್ತದೆ, ವಾಕ್ಯದ ಮೇಲೆ ಇರ್ಲಿ. ಆಗ ನೀನು ಹೋಗುವಂತ ಜಾಗದಲ್ಲೆಲ್ಲ ಸಮೃದ್ಧಿ ಅನ್ನೋದು ಕಾಣ್ತೀಯ. ನೀನು ಹೋಗುವಂತ ಸ್ಥಳಗಳಲ್ಲಿ ನಿನಗೆ ದೇವರ ಆಶೀರ್ವಾದವನ್ನು ಇಟ್ಟಿರ್ತಾರೆ. ನಿನ್ನ ನಂಬಿಕೆ ಅವುಗಳ ಮೇಲೆ ಇರಬಾರ್ದು, ನಿನ್ನ ನಂಬಿಕೆ ದೇವ್ರ ಮೇಲೆ ಇಟ್ಟಿರು. ದೇವ್ರನ್ನ ನೀನ್ ನೋಡು, ಖಂಡಿತವಾಗಿ ಕರ್ತನು ತಾನೇ ನಿನ್ನ ಆಶೀರ್ವಾದ ಮಾಡ್ತಾರೆ. ಆದ್ರಿಂದ ಪ್ರಿಯರೇ, ನೀನು ಕಣ್ಣು ಕಾಣೋ ಯಾವುದೋ ದೇಹದ ಬಲದ ಮೇಲೆ ನೀನು ಆಧಾರವಾಗಿ ಇಟ್ಕೊಂಬೇಡ. ನಿನ್ನ ಕಣ್ಣು ಕಾಣುವಂತ ಯಾವುದೋ ಧನರಾಶಿಗಳ ಮೇಲೆ ನಂಬಿಕೆ ಇಡಬೇಡ. ನೀ ಕಣ್ಣಿಗೆ ಕಾಣುವಂತ ಯಾವುದೋ ಆಸ್ತಿ ಅಂತಸ್ತುಗಳ ಮೇಲೆ ನಂಬಿಕೆ ಇಡಬೇಡ. ಅವೆಲ್ಲ ನಶಿಸಿ ಹೋಗ್ತವೆ. ನೀ ನಂಬಿಕೆ ದೇವ್ರ ಮೇಲೆ ಇಡೋದಾದ್ರೆ ಈ ಲೋಕದಲ್ಲೂ ನಿನ್ಗೆ ಆಧಾರವಾಗಿರ್ತಾರೆ, ಪರಲೋಕದಲ್ಲೂ ಹೋಗ್ಬೇಕಾದ್ರೂ ಅವರೇ ನಿನ್ಗೆ ಆಧಾರವಾಗಿರ್ತಾರೆ. ಆದ್ರಿಂದ ನಿನ್ನ ನಂಬಿಕೆ ಅನ್ನೋದು ಕರ್ತನ ಮೇಲೆ ಮಾತ್ರ ಇಟ್ಟಿರು. ನಂಬಿಕೆ ಇಲ್ಲದೆ ಹೋದ್ರೆ ನೀನು ದೇವ್ರನ್ನ ಮೆಚ್ಚಿಸೋದಕ್ಕೆ ಈ ಲೋಕದಲ್ಲಿ ಆಗಲ್ಲ. ಮನುಷ್ಯರನ್ನ ನೀನ್ ಮೆಚ್ಚಿಸ್ಬೋದು ಪ್ರಿಯರೇ, ಆದ್ರೆ ದೇವ್ರನ್ನ ಮೆಚ್ಚಿಸಲ್ಲ. ನಮ್ಗೆ ಬೇಕಾಗಿರೋದು ಮನುಷ್ಯರನ್ನ ಮೆಚ್ಚಿಸೋಕ್ಕಿಂತ ದೇವ್ರನ್ನ ಮೆಚ್ಚಿಸ್ಬೇಕು. ನೀನ್ ದೇವ್ರನ್ನ ಮೆಚ್ಚಿಸ್ ನೋಡು, ದೇವ್ರು ನಿನ್ನ ಎಲ್ಲ ಸಕಲ ಕಾರ್ಯಗಳಲ್ಲೂ ನಿನ್ನನ್ನು ಆಶೀರ್ವಾದ ಮಾಡ್ತಾರೆ. ಸಕಲ ಜಾಗಗಳಲ್ಲೂ ನಿನ್ನ ಮೇಲಕ್ಕೆ ತರ್ತಾರೆ. ಸಕಲ ಕಾರ್ಯಗಳಲ್ಲೂ ನಿನ್ನ ಉನ್ನತ ಮಟ್ಟದಲ್ಲಿ ದೇವ್ರು ಇಡ್ತಾರೆ. ಯಾವಾಗ? ಕರ್ತನನ್ನೇ ನೀನ್ ನಂಬಿರ್ಬೇಕಾದ್ರೆ. ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ ನೀನೇನ್ ಮಾಡ್ತೀಯಾ, ಕೆಳಗೆ ಹೋಗ್ಬೇಕಾಗ್ತದೆ. ನಂಬಿಕೆ ದೇವ್ರ ಮೇಲೆ ಮಾತ್ರ. ಕಣ್ಣುಗಳು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಪರಲೋಕದ ತಂದೆಯೇ, ನಿಮ್ಮ ನಾಮಕ್ಕೆ ಸ್ತೋತ್ರ. ದೇವರೇ, ಹೌದಪ್ಪ, ನಾವು ಕರ್ತನ್ ನಿಮ್ಮನ್ನೇ ನಂಬುತ್ತೇವೆ ಸ್ವಾಮಿ. ಕರ್ತನೆ, ಕೊನೆ ತನಕ ಕರ್ತನೆ ರಾಜ ದೇವರೇ, ಈ ಲೋಕದಲ್ಲಿರುವ ಕೊನೆ ತನಕ ಕೂಡ ನಿಮ್ಮ ಮೇಲೆ ನಾವು ಭರವಸೆ ಇಡ್ತೇವೆ, ಮನುಷ್ಯರ ಮೇಲೆ ಅಲ್ಲಪ್ಪ ಸ್ವಾಮಿ. ಯಾಕಂದ್ರೆ ಮನುಷ್ಯ ಬರೀ ಉಸಿರು ಸ್ವಾಮಿ. ನಾವು ಕರ್ತನೆ ಆಸ್ತಿ ಅಂತಸ್ತುಗಳ ಮೇಲೆ ಅಲ್ಲಪ್ಪ ಸ್ವಾಮಿ, ಅವೆಲ್ಲ ನಶಿಸಿ ಹೋಗ್ತದೆ. ಹೌದಪ್ಪ, ಕೊನೆ ತನಕ ಇರೋದು ನೀವು ಒಬ್ಬರೇ ಸ್ವಾಮಿ. ನಾವು ನಿಮ್ಮ ಮೇಲೆ ಮಾತ್ರ ಭರವಸೆ ಬಿಡ್ತೇವೆ. ಒಂದು ವೇಳೆ ಯಾರಾದ್ರೂ ನಂಬಿಕೆ ತಮ್ಮ ಮಕ್ಕಳ ಮೇಲೋ ತಮ್ಮ ಆಸ್ತಿ ಮೇಲೋ ಇಟ್ಟಿದ್ರೆ ಸ್ವಾಮಿ, ಅವೆಲ್ಲವನ್ನ ಕರ್ತಂದ್ರೆ ಇವತ್ತಿಂದ ನನಗೆ ದೇವ್ರ ಮೇಲೆ ನಮ್ಮ ಭರವಸೆ ಇಡ್ತೀನಿ ಎಂಬುದಾಗಿ, ದೇವ್ರನ್ನ ನಂಬುತ್ತೀನಿ ಎಂಬುದಾಗಿ ಕರ್ತನೆ ಅವ್ರು ಜೀವಿಸುವಾಗೆ ಅವ್ರಿಗೆ ಕೃಪೆ ಕೊಡು, ಬಲ ಕೊಡು. ನಿನ್ನ ವಾಕ್ಯ ಹೇಳುವಾಗೆ ಕರ್ತನೆ, ನಿನ್ನ ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ ಎಂಬುದಾಗಿ ನಿನ್ನನ್ನು ನಂಬುವಾಗೆ ಕಾರ್ಯ ಮಾಡೋದಕ್ಕೆ ಆ ಸ್ತೋತ್ರ. ಅವರ ತಡೆಗಳನ್ನ ತೆಗೆದಾಕಪ್ಪ, ಅವ್ರ ಜೊತೆಗಿದ್ದು ನೀನ್ ನಡೆಸಬೇಕಾಗಿ ನಾವು ಬೇಡಿಕೊಳ್ತಾನೆ ಸ್ವಾಮಿ. ಬಲಪಡಿಸು. ಇದುವರೆಗೂ ನಮ್ಮ ಜೊತೆ ಇದ್ದಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಬೇಡುತ್ತೇವೆ ನಮ್ಮ ತಂದೆಯೇ, ಆಮೇನ್. ಮರಿಬೇಡ್ರಿ, ಯೇಸು ನಿಮ್ಮನ್ನ ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಬಾಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬರುತ್ತಿದ್ದರು, ಭಯ ಪಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ.